ಹಲೋ, ನಮಸ್ತೆ, welcome back to our YouTube channel. So ತುಂಬ ದಿನ ಆಯಿತು, ವೀಡಿಯೋನ ಎಡಿಟಿಂಗ್ ಮಾಡಲಿಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ರಕ್ಷಾಬಂಧನದ ವಿಡಿಯೋ. ಈ ಸರಿ ಯಾವ ರೀತಿ ಆಯಿತು ಅಂತ ಹೇಳಿದರೆ, ಒಂದರ ಮೇಲೆ ಒಂದು ಹಬ್ಬ ಬರ್ತಾ ಇತ್ತು. ವರಮಹಾಲಕ್ಷ್ಮಿ ಹಬ್ಬ ಆದ ತಕ್ಷಣವೇ ರಕ್ಷಾಬಂಧನ ಬಂತು, ನಂತರ ಸ್ವತಂತ್ರ ಹಬ್ಬ, ಜನ್ಮಾಷ್ಟಮಿ ಎಲ್ಲ ಮೇಲ್ಗೆ ಮೇಲ್ಗೆ ಬಂತು. ಹಾಗಾಗಿ ನನಗೆ ಎಡಿಟಿಂಗ್ ಮಾಡಲಿಕ್ಕೆ ಟೈಮೇ ಸಿಕ್ಕಲಿಲ್ಲ. ಕೆಲವೊಂದು ವಿಡಿಯೋ ಕ್ಲಿಪ್ಸ್ ಇತ್ತು, ಅದೆಲ್ಲವನ್ನ ಶೇರ್ ಮಾಡೋಣ ಅಂತ ಹೇಳಿ. ಇದು ರಕ್ಷಾಬಂಧನದ ದಿನ, ಹಿಂದಿನ ದಿನ ವರಮಹಾಲಕ್ಷ್ಮಿ ಹಬ್ಬ ಆಯಿತು. ಬೆಳಿಗ್ಗೆನೆ ಬೇಗ ಎದ್ದು ಕಳಸನೆಲ್ಲ ತೆಗೆದು ನಾರ್ಮಲ್ ಆಗಿ ಪೂಜೆ ಕೂಡ ಆಯಿತು. ಇನ್ನು ರಕ್ಷಾಬಂಧನದ ದಿನ ಮಕ್ಕಳಿಗೆ ರಾಖಿ ಕಟ್ಟೋದು ಅದೆಲ್ಲ ಇರುತ್ತಲ್ವ, ಸೊ ಇದನ್ನೆಲ್ಲ ಸ್ವಲ್ಪ ಮೆಮೊರಿ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ಮಾಡಿರ್ತೀನಿ. ಪ್ರತಿ ಸಲ ರಾಖಿ ಹಬ್ಬನ ಇದೇ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಅಣ್ಣ ತಂಗಿ ಅಂದರೆ ಎಷ್ಟು ಚೆನ್ನಾಗಿರುವಂಥ ಒಂದು ಸಂಬಂಧ ಅಲ್ವಾ? ಸೊ ಅದನ್ನು ಸೆಲೆಬ್ರೇಷನ್ ಮಾಡೋದಂದರೆ ತುಂಬಾ ಖುಷಿ ಅನಿಸುತ್ತೆ. ಸೊ ಹಾಗೆ ಪ್ರತಿ ವರ್ಷ ಅವನು ಇವಳಿಗೊಂದು ಗಿಫ್ಟ್ ಕೊಡೋದು, ಇವಳು ಅವನಿಗೊಂದು ಗಿಫ್ಟ್ ಕೊಡೋದು, ಆ ರೀತಿ ಎಲ್ಲ ಇರುತ್ತೆ. ಮೊದಲಿಗೆ ರಾಖಿ ಕಟ್ಟಿ ಆಶೀರ್ವಾದ ತೆಗೆದುಕೊಂಡಾದ್ಮೇಲೆ ಆರ್ನಗೋಸ್ಕರ ಅದ್ವಿನ್ ಬ್ಯಾಗ್ ತಂದಿದ್ದ, ಅದನ್ನು ಕೂಡ ಕೊಟ್ಟು, ಹಾಗೆ ಅದ್ವಿನ್ಗೆ ನಾನೊಂದು ಗಿಟಾರನ್ನು ಆರ್ಡರ್ ಮಾಡಿದ್ದೆ. ಸೊ ಪ್ರತಿ ವರ್ಷ ಆರ್ನಾಗ ಏನಾದರೂ ಒಂದು ಗಿಫ್ಟ್ ಕೊಟ್ಟಿದ್ರೆ ಅದ್ವಿನ್ಗೂ ಕೂಡ ಬೇಕು. ಸೊ ಹಾಗಾಗಿ ಸ್ಕೂಲ್ಗೆ ಯೂಸ್ ಆಗುತ್ತೆ ಅಂತ ಹೇಳಿ ಒಂದು ಗಿಟಾರನ್ನು ಆರ್ಡರ್ ಮಾಡಿದ್ದ. ಅದು ಕೂಡ ಇವತ್ತು ಅಥವಾ ನಾಳೆ ಬರ್ಬೋದು. ಸೊ ಅದಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದ. ಇನ್ನು ಈ ವಿಡಿಯೋನೆಲ್ಲ ರೀಲ್ಸಲ್ಲಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೆ ಕೂಡ. ಸೊ ಗಿಫ್ಟನ್ನು ಈ ರೀತಿ ಕೊಡಬೇಕು, ಹೀಗೆ ಕೊಡಬೇಕು ಅಂತ ಆರ್ನ ಕೂಡ ಸಜೆಷನ್ ಕೊಡ್ತಾ ಇದ್ಲು. ಇನ್ನು ಬ್ಯಾಗ್ ಅಂತೂ ಅವಳಿಗೆ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನಣ್ಣ ಕೂಡ ಆನ್ಲೈನಿಂದ ನನಗೆ ಗಿಫ್ಟ್ ಎಲ್ಲ ಕಳಿಸಿದ್ದ. ಏನೋ ನೆಕ್ಸ್ಟ್ ಡೇ ನಾನು ಈ ವ್ಲಾಗನ್ನು ಕಂಟಿನ್ಯೂ ಮಾಡಿದೆ. ನನ್ನ ಹಸ್ಬೆಂಡ್ ತಮ್ಮನ ಮಗ ಕೂಡ ಇಲ್ಲೇ ಹತ್ತಿರದಲ್ಲಿರೋದು. ಸೊ ಹಾಗೆ ನಾವು ಎಷ್ಟು ವರ್ಷ ಅವನ ಮನೆಗೆ ಹೋಗಿ ರಾಖಿ ಕಟ್ಟಿ ಬರ್ತಾ ಇದ್ವಿ, ಬಟ್ ಈ ವರ್ಷ ಹೋಗ್ಲಿಕ್ಕೆ ಆಗಿಲ್ಲ. ಹಾಗಾಗಿ ಅವರೇ ಬಂದಿದ್ರು. ಸೊ ಸಾಯಂಕಾಲ ಅವನಿಗೂ ಕೂಡ ರಾಖಿ ಕಟ್ತಾ ಇದ್ವಿ. ಇದು ಇನ್ನ ಇವರಿಬ್ಬರ ಮಧ್ಯ ಒಂದು 7ರಿಂದ 8 ತಿಂಗಳು ಡಿಫರೆನ್ಸ್ ಇತ್ತು. ಸೊ ಹಾಗೆ ಮಹಾರಾಷ್ಟ್ರದಲ್ಲಿ ನಡ್ಕೊಳ್ಳುವಂತಹ ಕೆಲವೊಂದು ಕಲ್ಚರ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ರಾಖಿ ಹಬ್ಬ ಕೂಡ ಒಂದು. ರಾಖಿ ಹಬ್ಬಕ್ಕೆ ಕೆಳಗಡೆ ಕೂರಿಸಿ ತಲೆ ಮೇಲೆ ಒಂದು ಬಟ್ಟೆನ ಅಥವಾ ಟೋಪಿನ ಇಟ್ಟು ಅವನಿಗೆ ಆರತಿ ಮಾಡಿಬಿಟ್ಟು ರಾಖಿ ಕಟ್ಟೋದು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ವಿ. ಹಾಗೆ ಅವರು ಬಂದಿರೋದು ರಾತ್ರಿ ಆಗಿತ್ತು. ಆರ್ನ ಕೂಡ ಮಲಗಿ ಎದ್ಲು, ಅವಳನ್ನು ಏಳಿಸ್ಬಿಟ್ಟು ರಾಖಿ ಕಟ್ತಾ ಇದ್ವಿ. ಆರ್ನ ಸ್ವಲ್ಪ ಮೂಡ್ ಸ್ವಿಂಗ್ ಆಗಿದ್ಲು, ಆದರೂ ಕೂಡ ರಾಖಿ ಕಟ್ಕೊಂಡು ಆಮೇಲೆ ಖುಷಿ ಆದ್ಲು. ಯಾಕಂದರೆ ಅವಳಿಗೂ ಕೂಡ ಒಂದು ಗಿಫ್ಟ್ ಸಿಕ್ತು.
ತಿನ್ಸು ಸರಿ. ತಿನ್ಸು.
ಭಯ.
ಬಾಯ್ ಅವ್ನು ಬಾಯ್.
Wow, super.
Super.
Shivansh, gift ಕೊಡ ಅರ್ಧಂ ಕೊಡ.
ಗಿಫ್ಟ್.
ಇದು ಮಾತ್ರ ಒಳ್ಳೆ ಖುಷಿಯಿಂದ ಇಸ್ಕೊಂತವಳೆ.
ಇನ್ನು ಆರ್ನಗೋಸ್ಕರ ಡ್ರೆಸ್ ತೆಗೆದುಕೊಂಡು ಬಂದಿದ್ದರು. ಸೊ ಅದನ್ನು ಮತ್ತೆ ಶೇರ್ ಮಾಡ್ತೀನಿ. ಜೊತೆಗೆ ರಾಖಿ ಎಲ್ಲ ಕಟ್ಟಿದಾದಮೇಲೆ ಅವರು ಅಲ್ಲಿಂದ ಊಟ ಮಾಡಿ ಹೊರಟರು. ಸೊ ನೆಕ್ಸ್ಟ್ ಡೇ ಅದ್ವಿನ್ ಗಿಟಾರ್ ಕೂಡ ಬಂತು. ಇವಾಗ ಫ್ಲಿಪ್ಕಾರ್ಟಲ್ಲಿ ಯಾವ ರೀತಿಯಪ್ಪ ಅಂತ ಹೇಳಿದರೆ, ಏನಾದರೂ ಆರ್ಡರ್ ಮಾಡಿದರೆ ಓಪನ್ ಮಾಡಿನೇ ತೋರಿಸ್ಬಿಟ್ಟು ಹೋಗ್ತಾರೆ. ಏನಾದರೂ ಆರ್ಡರ್ ಮಾಡಿದರೆ ತುಂಬ ರಗಳೆ ಅಂತ ಅನ್ನಿಸೋದು. ನಾವು ಹೊರಗಡೆ ಇರ್ತೀವಿ, ಏನಾದರೂ ಬಂದಿರುತ್ತೆ. ಸೊ ಸಡನ್ಲಿ ಕೊಟ್ಟು ಹೋಗೋದಿಲ್ಲ, ಎಲ್ಲ ಓಪನ್ ಮಾಡಿ ಸರಿಯಾಗಿದೆಯಾ ಇಲ್ವಾ ಅಂತ ನೋಡಿ ಕೊಡೋದು ಇವಾಗ ಯಾವುದೇ ಐಟಮ್ ಕೂಡ. ಸೊ ಹಾಗೆ ಗಿಟಾರ್ ಕೂಡ ಬಂತು, ತುಂಬ ಚೆನ್ನಾಗಿತ್ತು. ಅದ್ವಿನ್ ಸ್ಕೂಲ್ಗೆ ಹೋಗಿದ್ದ, ಇನ್ನೂ ಬಂದಿರಲಿಲ್ಲ. ನಾನು ನೋಡ್ತಾ ಇದ್ದೀನಿ.
ನೀನು ಹಾಡು ಹೇಳುದ, ಅಮ್ಮ ಮ್ಯೂಸಿಕ್ ಮಾಡುದ. ಈಗ ಹಾಡು ಹೇಳ್ಬೇಡ, ತಡ ತಡ ತಡ, ಸ್ಟಾಪ್ ಮಾಡ. ಹಾಡು ಆಮೇಲೆ ಹೇಳಕ್. Stop stop stop. ಹಾಂ.
ಸ್ಮೋಕ್ ಅಂತ ವಾಟರ್ ಅಂತ ಸಾಂಗ್.
ಹಾಂ.
ಇನ್ನು ಗಿಟಾರ್ ಅಂದೇ ದಿನ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ನೆಕ್ಸ್ಟ್ ಡೇ ಬಂತು. ಆರ್ನಾಗೆ ಮತ್ತೆ ಜಲಸ್, ಅವನಿಗೆ ಮತ್ತೆ ಅಗೇನ್ ಗಿಫ್ಟ್ ಸಿಕ್ತು. ನನಗೂ ಕೂಡ ಬೇಕು ಗಿಟಾರ್ ಅಂತ ಹೇಳಿ. ಬಟ್ ಅವಳಿಗೆ ನುಡಿಸ್ಲಿಕ್ಕೆ ಅಷ್ಟೊಂದೇನೋ ಬರ್ತಾ ಇರಲಿಲ್ಲ. ಇವನು ಇವಾಗಷ್ಟೇ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರಲ್ವ, ಸೊ ಹಾಗಾಗಿ ಟ್ರೈ ಮಾಡ್ತಾ ಇದ್ದ. ಇನ್ನು ನಾವು ನೆಕ್ಸ್ಟ್ ಡೇ ಹೊರಟಿರೋದು ಗುರು ರಾಘವೇಂದ್ರ ಸ್ವಾಮಿ 354ನೆಯ ದಿನದ ಆರಾಧನೆ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ವಿ. ಆರ್ನ ಅಂತೂ ಗಿಟಾರ್ ಸಿಗಲಿಲ್ಲ ಅಂತ ಹೇಳಿ ತುಂಬ ಕೋಪದಲ್ಲಿದ್ಲು. ಇನ್ನು ಲಾಸ್ಟ್ ಇಯರ್ 353ನೇ ಆರಾಧನೆಗೆ ಹೋಗಿದ್ವಿ. ಹಾಗೆ ಪುಣೆಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದು. 354ನೆಯ ಆರಾಧನೆ ದಿನ ಕೂಡ ಹೋಗಿದ್ವಿ. ಈ ಸಾರಿ ನಾವು ಹೋಗುವಾಗ 4ರಿಂದ 5 ಗಂಟೆ ಆಗಿತ್ತು ಈವ್ನಿಂಗು. ಆವಾಗಲೇ ಅಲ್ಲಿ ಊಟ ಕೂಡ ಸ್ಟಾರ್ಟ್ ಆಗಿತ್ತು, ತುಂಬ ಜನ ನೆರೆದಿದ್ರು. ಸೊ ಅಲ್ಲಿ ಊಟ ಮಾಡಿಕೊಂಡು ಬಂದ್ವಿ. ಇನ್ನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಅಲ್ಲಿನ ಊಟ ವಿಶೇಷವಾಗಿರುತ್ತೆ. ಅದರಲ್ಲೂ ರಾಘವೇಂದ್ರ ಸ್ವಾಮಿ ಊಟ ನಾನು ಮೊದಲನೇ ಸಾರಿ ಊಟ ಮಾಡ್ತಾ ಇರೋದು ನನಗೆ ತುಂಬಾ ವಿಶೇಷವಾಗಿತ್ತು. ಅಲ್ಲಿ ಆ ದಿನ ಊಟ ಮಾಡಿರೋದು ತುಂಬಾ ಖುಷಿ ಕೂಡ ಆಯಿತು. ಇನ್ನು ಅಲ್ಲಿ ಊಟ ಮಾಡಿಕೊಂಡು ಮನೆಗೆ ಬರಬೇಕಾದ್ರೆ ಲೇಟ್ ಆಗಿತ್ತು. ಯಾಕಂದರೆ ನಾಳೆ ಆರ್ನ ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಪ್ರೋಗ್ರಾಮ್ ಇತ್ತು. ಅಂದರೆ ಕಲ್ಚರಲ್ ಪ್ರೋಗ್ರಾಮ್, ಕಾಂಪಿಟೇಷನ್ ಪ್ರೋಗ್ರಾಮ್ ಎಲ್ಲ ಇತ್ತು. ಹಾಗಾಗಿ ಅವಳಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನಲ್ಲಿ ಒಂದು ಡ್ರೆಸ್ ಬೇಕಿತ್ತು. ಹಾಗೆ ಜನ್ಮಾಷ್ಟಮಿ, ಇಂಡಿಪೆಂಡೆನ್ಸ್ ಅದೆರಡು ಮಿಕ್ಸ್ ಮಾಡಿ ಏನಾದರೂ ಫ್ಯಾನ್ಸಿ ಡ್ರೆಸ್ಸಲ್ಲಿ ಅವಳಿಗೆ ಡ್ರೆಸ್ ಮಾಡಬೇಕಾಗಿತ್ತು. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡೋದ್ರೊಳಗೆ ರಾತ್ರಿ ಆಯಿತು. ಸೊ ಮನೆಗೆ ಬಂದು ಇವಾಗ ಮಲಗ್ತಿದ್ದೇವೆ.
ಆಫ್ಟರ್ ನೆಕ್ಸ್ಟ್ ಡೇ ಏನಾಗಿತ್ತು, ಆರ್ನಾಗೆ ತುಂಬಾ ಥಂಡಿ ಆಗಿತ್ತು. ಯಾಕಂದರೆ ನಿನ್ನೆ ರಾತ್ರಿ ನಾವು ಬೈಕಲ್ಲಿ ಬಂದಿರೋದು, ಮಳೆಯಲ್ಲಿ ನೆನ್ಕೊಂಡು ಬಂದ್ವಿ. ಯಾಕಂದರೆ ಇವಾಗ ಚಿಕ್ಕ ಮಕ್ಕಳಿಗೆ ಏನಾದರೂ ಒಂದು ಪ್ರೋಗ್ರಾಮ್ ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಅದನ್ನೆಲ್ಲ ರೆಡಿ ಮಾಡಿ ಕೊಡೋದೇ ಒಂದು ಅಮ್ಮಂದಿರಿಗೆ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಎಲ್ಲ ಮಕ್ಕಳು ಮಾಡ್ಕೊಂಡು ಬರ್ತಾರೆ, ನಾವು ಮಾಡಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಆ ಕಡೆ ಈ ಕಡೆ ಬೈಕಲ್ಲಿ ತಿರುಗಾಡಿರೋದು, ಆ ಡ್ರೆಸ್ಸಿಗೋಸ್ಕರ ತುಂಬಾ ಪರದಾಡಿರೋದು, ಮಳೆಯಲ್ಲಿ ನೆಂದಿರೋದು ಎಲ್ಲ ಆಯಿತು. ಹಾಗಾಗಿ ಆರ್ನಾಗೆ ಸ್ವಲ್ಪ ಥಂಡಿ ಕೂಡ ಆಯಿತು. ಹಾಗೆ ನೆಕ್ಸ್ಟ್ ಡೇ ನಾನು ಅವಳಿಗೆ ಏನೆಲ್ಲ ಹಾಕ್ಬೋದು ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಟ್ ಯಾವುದೇ ವೀಡಿಯೋನ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಎಲ್ಲವೂ ಗಡ್ಬಿಡಿಯಲ್ಲೇ ಆಗಿರೋದು. ಇಷ್ಟೆಲ್ಲ ಹಾಕಿ ಅವಳನ್ನು ಕಳುಹಿಸೋಣ, ನೋಡುವ ಹೇಗಾಗುತ್ತೆ ಅಂತ ಹೇಳಿ. ಆಫ್ಟರ್ ನೆಕ್ಸ್ಟ್ ಡೇ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ತಿರಂಗ ದೋಸೆ ಮಾಡೋಣ ಅಂತ ಹೇಳಿ ಕ್ಯಾರೆಟನ್ನು ರೈಸ್ಗೆ ಹಾಕಿ ಚೆನ್ನಾಗಿ ರುಬ್ಬಿಟ್ಟಿದ್ದೆ. ಲೈಟಲ್ಲಿ ಈ ರೀತಿ ಕಾಣಿಸ್ತಾ ಇದೆ. ಇದು ಬಂದು ಆರೆಂಜ್ ಕಲರ್. ನೆಕ್ಸ್ಟ್ ನಾನು ಗ್ರೀನ್ ಕಲರ್ಗೆ ಮನೆಯಲ್ಲೇ ಬೆಳೆದಿರುವಂತಹ ನೆಲೆ ಬಸಳೆ ಇದೆಯಲ್ಲ, ಅದನ್ನು ಹಾಕಿಬಿಟ್ಟು ಗ್ರೀನ್ ಕಲರ್ ರೆಡಿ ಮಾಡಿದ್ದಾಯಿತು. ಇನ್ನೊಂದು ಖಾಲಿ ಅಕ್ಕಿಯನ್ನು ರುಬ್ಬಿ ಈ ರೀತಿ ಹಿಟ್ಟನ್ನು ರೆಡಿ ಮಾಡಿರೋದು. ಕೇಸರಿ, ಬಿಳಿ, ಹಸಿರು ಈ ಮೂರು ಕಲರ್ ರೆಡಿ ಆಯಿತು. ಇವಾಗ ದೋಸೆನ ಮಾಡಿಬಿಟ್ಟು ಮಕ್ಕಳ ಟಿಫಿನ್ ಬಾಕ್ಸ್ಗೆ ಹಾಕೋಣ ಅಂತ ಹೇಳಿ, ಯಾಕಂದರೆ ಆ ದಿನ ಅವರಿಗೆ ಸ್ಕೂಲ್ ಇರೋದಿಲ್ಲ, ಇಂಡಿಪೆಂಡೆನ್ಸ್ ಡೇ ದಿನ. ಸೊ ಹಾಗಾಗಿ ಒನ್ ಡೇ ಮೊದಲೇ ನಾನು ಇದನ್ನು ಮಾಡಿ ಕಳಿಸ್ತಾ ಇದ್ದೀನಿ. ಇನ್ನು ಈ ಕಡೆ ನಾನು ದೋಸೆ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೆ. ಆ ಕಡೆ ಆರ್ನ ಕೂಡ ರೆಡಿ ಆಗ್ತಾ ಇದ್ಲು. ಪಕ್ಕದ ಮನೆಗೆ ಕಳಿಸಿದ್ದೀನಿ, ಯಾಕಂದರೆ ಅಲ್ಲಿ ಒಬ್ಬರು ಆಂಟಿ ಇದ್ದರು, ಆರ್ನಾಗೆ ಹೆಲ್ಪ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಅಲ್ಲಿಗೆ ಕಳುಹಿಸಿದ್ದೀನಿ. ಸೊ ಚೆನ್ನಾಗಿ ರೆಡಿ ಮಾಡೋದು ಹಾಗೆ ರೆಡಿ ಆಗೋದು ಅನ್ನೋದು ಕೂಡ ಆರ್ನಾಗೆ ತುಂಬಾ ಇಷ್ಟ. ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿರೋದು, 9:30 ತನಕ ಅವಳನ್ನು ರೆಡಿ ಮಾಡೋದೇ ಆಯಿತು. ಲೇಟ್ ಆಗುತ್ತೆ ಅಂದ್ಕೊಂಡೆ, 9 ಗಂಟೆಗೆ ಡ್ರಾಪ್ ಮಾಡಬೇಕಾಗಿತ್ತು. ಬಟ್ ಎಲ್ಲರೂ ಮಕ್ಕಳು ಬರೋದ್ರೊಳಗೆ ಲೇಟ್ ಆಗಿತ್ತು. ಸೊ ಏನಿಲ್ಲ, ಜಸ್ಟ್ ರೆಡಿ ಮಾಡಿಬಿಟ್ಟು ಅವಳನ್ನು ಕಳುಹಿಸೋದು ಅಷ್ಟೇ. ಫೈನಲಿ ಈ ರೀತಿ ಡ್ರೆಸ್ಸನ್ನು ತೆಗೆದುಕೊಂಡು ಬಂದಿದ್ವಿ. ಅಂದರೆ ತಿರಂಗ ಕಲರ್ ಕೂಡ ಇರಬೇಕು, ರಾಧೆ ರೀತಿಯಾಗಿ ಕೂಡ ಕಾಣಬೇಕು. ಸೊ ಈ ರೀತಿಯಾಗಿ ರೆಡಿ ಮಾಡಿದ್ದೆ. ಇನ್ನು ನಾವಿಬ್ಬರು ಸೇರಿ ರೆಡಿ ಮಾಡಿದ್ವಿ. ರೆಡಿ ಮಾಡಬೇಕಾದ್ರೆ ವೀಡಿಯೋನೆಲ್ಲ ಮಾಡಲಿಕ್ಕಾಗಲಿಲ್ಲ. ಹಾಗೆ ಈ ಮೂಗುತಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಆರ್ನಾಗೆ, ಅದನ್ನು ನಾನು ಹಾಕಬೇಕು, ಅದು ತುಂಬ ಲುಕ್ ಕಾಣಿಸುತ್ತೆ, ಇಡೀ ಡ್ರೆಸ್ಗೆ ಅದು ಲುಕ್ ಕಾಣಿಸೋದು. ಸೊ ಹಾಗಾಗಿ ಇನ್ನು ಪಕ್ಕದ ಮನೆಯವರು ಸ್ವಲ್ಪ ಫೋಟೋಶೂಟ್ ಕೂಡ ಮಾಡ್ತಾಯಿದ್ರು. ಆ ದಿನ ಅಂತೂ ನಾನು ತುಂಬಾ ಗಡಿಬಿಡಿಯಾಗಿದ್ದೆ, ಯಾಕಂದರೆ ಅದ್ವಿನೂ ಕೂಡ ಕಳುಹಿಸಬೇಕು, ಆರ್ನೂ ಕೂಡ ಕಳುಹಿಸಬೇಕು, ಅದಕ್ಕೆ ಟೈಮಿಂಗ್ಸ್ ಕೂಡ ಇತ್ತು, ಈ ಟೈಮಲ್ಲಿ ರೀಚ್ ಕೂಡ ಆಗಬೇಕು. ಸೊ ಹಾಗಾಗಿ ಯಾವುದೇ ವೀಡಿಯೋ ಮಾಡಲಿಕ್ಕಾಗಲಿಲ್ಲ.
ಇನ್ನು ಖುಷಿ ಏನು ಗೊತ್ತಾ, ಆರ್ನೂ ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ಲು, ಗೋಲ್ಡ್ ಮೆಡಲ್ ತೆಗೆದುಕೊಳ್ಬೇಕು ಅಂತ ಹೇಳಿ. ಹಿಂದಿನ ದಿನ ಗೋಲ್ಡ್ ಮೆಡಲ್ ಎಲ್ಲ ತೆಗೆದುಕೊಂಡು ಬಂದು ಅಲ್ಲಿ ಇಟ್ಟಿದ್ರಂತೆ. ಆರ್ನ ಹೇಳ್ತಾ ಇದ್ಲು, ಮಮ್ಮಿ ಅಲ್ಲಿ ಗೋಲ್ಡ್ ಮೆಡಲ್ ಎಲ್ಲ ತಂದು ಇಟ್ಕೊಂಡಿದ್ರು, ನನಗೂ ಬೇಕು ಅಂತ ಹೇಳಿ, ನನ್ನನ್ನು ಚೆನ್ನಾಗಿ ರೆಡಿ ಮಾಡು, ನನಗೂ ಬೇಕು ಅಂತ ಹೇಳಿ. ಫೈನಲಿ ಅವಳಿಗೂ ಕೂಡ ಗೋಲ್ಡ್ ಮೆಡಲ್ ಸಿಕ್ತು. ತುಂಬಾ ಖುಷಿಯಾಗಿದ್ಲು. ಮನೆಗೆ ಬಂದ ಮೇಲೆ ಮತ್ತೆ ಫೋಟೋ ತೆಗೆಯೋಣ ತೆಗೆಯುವ ಅಂತ ಹೇಳಿದರೆ ಫುಲ್ಲು ಸಂಗತಿ, ಆಲ್ರೆಡಿ ನನಗೆ ಸಿಕ್ಕಿದೆ, ಫೋಟೋ ಗಿಟೋ ಏನು ಬೇಡ, ಇದನ್ನು ಪಪ್ಪಂಗೆ ತೋರಿಸ್ಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳ್ತಾ ಇದ್ಲು. ಫೈನಲಿ ಒಂದೆರಡು ಫೋಟೋನ ತೆಗೆದುಕೊಂಡ್ವಿ. ನಮಗೂ ಕೂಡ ಅದೇ ಖುಷಿ ಅಲ್ವಾ, ಮಕ್ಕಳು ಖುಷಿಯಾಗಿದ್ರೇ. ಸೊ ಸಿಗಲಿಲ್ಲ ಅಂದರೆ ಇನ್ಯಾವ ಕತೆ ಆಗ್ತಿತ್ತೋ ಗೊತ್ತಿಲ್ಲ. ಬೆಳಗಿನಿಂದ ಕಷ್ಟಪಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಇನ್ನು ಆರ್ನ ಡ್ರೆಸ್ ಎಲ್ಲ ತೆಗೆದ ಮೇಲೆ ಗಿಟಾರ್ ಮೇಲೆ ತುಂಬಾ ಕಣ್ಣಿತ್ತು ಅವಳಿಗೆ. ನಾನು ಕೂಡ ಇವತ್ತು ಹಾಡು ಹೇಳ್ತೀನಿ ಮಮ್ಮಿ, ಗಿಟಾರ್ ಕೊಡು ಅಂತ ಹೇಳಿದ್ಲು. ಕೊಟ್ಟಿದ್ದೀನಿ. ಏನು ಮಾಡಿದ್ಲು ನೋಡಿ.
ಗುಣಸಾಗರ ಹನುಮಾನ ಗುಣಸಾಗರ ಜೈ ಕಪೀಸ ಹಲವು ಕೌಜಾಗರ ರಾಮದೂತ ಅತುಲಿತ ಬಲಧಾಮ ಅಂಜಲಿ ಪುತ್ರ ಪವನತ ಸುತನಾಮ.
ರಾಮ ಲಕ್ಷ್ಮಣ ಜಾನಕಿ
ಹೇ ಬೋಲೋ
ಭಗವಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಹೇ ಬೋಲೋ
ಭಗವಾನ್ ಕಿ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪರಮಾತ್ಮನಾಯ ಗೋವಿಂದಾಯ ನಮೋ ನಮಃ.
ಇನ್ನು ಆರ್ನಾಳ ಕೆಲವೊಂದು ಫೋಟೋ ಕ್ಲಿಪ್ಸ್ ಜೊತೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.